ನೋಡಿ, rummy ಲಿ 4 ಸಿಂಬಲ್ ಇರ್ತವೆ. ನೋಡಿ, 8 ಕಾಣಿಸ್ತಿದೆ, ಇದು ಆರ್ಟಿನು, ಇದು ಈ 8 ಕಳೆವರ, ಮತ್ತು ಈ ಎಕ್ಕ ಕಾಣಿಸ್ತಿದೆ, ಇದು ಇಸ್ಪೀಟ್ ಎಕ್ಕ, ಮತ್ತು ಈ ರಾಣಿ ಡೈಸು. ಈ 4 ಕಲರ್ ಇರ್ತವೆ. ಈ 4 ಕಲರು ಇಂಪಾರ್ಟೆಂಟು rummy ಲಿ. ನೋಡಿ, ಈಗ rummy ಎಲ್ಲ ಜೋಡಿಸ್ಕೊ ಬಂದಿದ್ವಿ. ಎಕ್ಕ ಮತ್ತು 2 3, ಎಕ್ಕ 1ಕ್ಕೆ ಈಕ್ವಲು, 1 ಮತ್ತು 14ಕ್ಕೆ ಈಕ್ವಲು. ನೋಡಿ, ಈ ಥರ ಎಲ್ಲ rummy ಕಲರ್ ವೈಸ್ ಜೋಡಿಸ್ಬೇಕು. ಸೀರಿಯಲ್ ನಂಬರು ಮತ್ತು ಕಲರ್ ವೈಸು, ಈ 4 ಕಲರ್ ಏನಿದ್ದಾವೆ ಹಾಗೆ ಜೋಡಿಸ್ಬೇಕು. ನೋಡಿ, ಇಲ್ಲಿ 10 ಜಾಕಿ, ರಾಣಿ ಮತ್ತು ರಾಜ, ಅದೇ ಕಲರ್ ಮುಂದಕ್ಕೆ ಹಿಂಗೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಈಗ ಅದು ಇಸ್ಪೀಟು 10 ಮತ್ತು 11 12 13, ಇದೇ ರೀತಿ ಮತ್ತೆ ಇನ್ನು ಮುಂದಕ್ಕೆ ಎಕ್ಕನೂ ಹಾಕ್ಬೋದು. ಎಕ್ಕ 14ಕ್ಕೂ ಆಗುತ್ತೆ, 1ಕ್ಕೂ ಆಗುತ್ತೆ, 2ಕ್ಕೂ ಆಗುತ್ತೆ. ಎಕ್ಕ ಮಾತ್ರ, ಎಕ್ಕ ಒಂದು ಮಾತ್ರ 1 ಮತ್ತು 14 ಆಗುತ್ತೆ. ನೋಡಿ, ಅದೇ ಎಕ್ಕ ತಗೊಂಡೋಗಿ ರಾಜನ ಪಕ್ಕನ ಅದೇ ಕಲರ್, ಸೇಮ್ ಕಲರ್ ಜೋಡಿಸ್ಬೇಕು. ನೋಡಿ, ಆ ಥರ 10 ಜಾಕಿ, ರಾಣಿ, ರಾಜ, ಎಕ್ಕ ಜೋಡಿಸ್ಬೋದು. ಇಲ್ಲಾಂದರೆ ರಾಣಿ, ರಾಜ, ಎಕ್ಕ ಹಿಂಗೂ ಜೋಡಿಸ್ಬೋದು. ನೋಡಿ, ಈ ಕಡೆ 9 10 ಮತ್ತು ಜಾಕಿ, ಜಾಕಿ 11ಕ್ಕೆ ಈಕ್ವಲು, ರಾಣಿ 12ಕ್ಕೆ ಈಕ್ವಲು, ರಾಜ 13, ಎಕ್ಕ 14. ನೋಡಿ, ಇದೇ ಸೀರಿಯಲ್ ನಂಬರ್ ಮಿನಿಮಮ್ 3 ಸೀರಿಯಲ್ ನಂಬರ್ ಜೋಡಿಸ್ಬೇಕು. ಒಂದೇ ಕಲರ್, ಒಂದೇ ಸಿಂಬಲ್ಲು, ಒಂದೇ ಕಲರು ಮತ್ತು ಸೀರಿಯಲ್ ಆಗಿ ನಂಬರು. ನೋಡಿ, ಈ ಥರ rummy ಜೋಡ್ಸೋಕ್ಕಾಗಲ್ಲ, ಇದು ತಪ್ಪು. ನೋಡಿ, ಇಲ್ಲಿ 6 ಇಲ್ಲ, ಒಂದೇ ಕಲರ್ ಇದೆ, 6 ಇಲ್ಲ, ಇದು ತಪ್ಪು, rummy ಆಗಲ್ಲ. ನೋಡಿ, rummy ಗೆ ಜೋಕರ್ ಸೇರಿಸಿ rummy ಕೊಡೋಕ್ಕಾಗಲ್ಲ. ನೋಡಿ, ಇದು rummy, ಪಕ್ಕ rummy. ನೋಡಿ, ಇದನ್ನು ಈ ಬೇರೆ ಬೇರೆ ಸಿಂಬಲು ಒಂದೇ ಕಲರ್ನ rummy ಮಾಡೋಕ್ಕಾಗಲ್ಲ. ನೋಡಿ, ಇದು rummy 10 ಜಾಕಿ ರಾಣಿ. ನೋಡಿ, ಇದು ಕೆಳಗಡೆ rummy, ಅದು ಮೇಲ್ಗಡೆ ಆಗಲ್ಲ, rummy ಆಗಲ್ಲ. ನೋಡಿ, ಇದು rummy ಇದೆ. ನೋಡಿ, ಇವೆಲ್ಲ ಕೆಳಗಡೆ ಇರೋವೆಲ್ಲ rummy. ನೋಡಿ, ಇಲ್ಲಿ ಶೋಗೆ ಹೆಂಗೆ ಮಾಡಬೇಕು ಅಂತ ನೋಡಿ, 7 8 9 rummy ಆಗುತ್ತೆ. ಮತ್ತು 8 9 ಇಲ್ಲಿ 4 ಜೋಕರ್ ಆಗಿದೆ, ಇದು ಸೆಕೆಂಡ್ rummy ಕೊಡ್ಬೋದು. ಇದು ಫೋರ್ತು. ನೋಡಿ, ಬೇರೆ ಬೇರೆ ಒಂದೇ ನಂಬರವು ಬೇರೆ ಬೇರೆ ಕಲರ್ನ ಫೋರ್ತ್ ಮಾಡ್ಬೋದು. rummy ಮತ್ತು ಸೆಕೆಂಡ್ rummy ಆದಮೇಲೆ ನೋಡಿ, ಇದು ಜೋಕರ್ ಸೇರಿಸಿ, ಜಿಪ್ಪಿ ಸೇರಿಸಿ ಇದು ಸೆಕೆಂಡ್ rummy ಆಗುತ್ತೆ, ಶೋ ಆಗುತ್ತೆ. ಇದು ಕ್ಲೀನಾಗಿ ನೋಡ್ಕೊಳ್ಳಿ ಇದು. ಮತ್ತು ಇನ್ನೊಂದು ನೋಡಿ, 4 ಜೋಕರ್ ಆಗಿದೆ ಆಟದಲ್ಲಿ. 4 ಜೋಕರ್ ಇಲ್ಲಿ ಜೋಡಿಸಿದ್ವಿ, ಒಂದು 2 ಜೋಕರ್ ಇದೆ, ಒಂದು ಜಿಪ್ಪಿ, ಒಂದು ಮತ್ತು 4. ನೋಡಿ, ಇಲ್ಲಿ ಇನ್ನು rummy. ನೋಡಿ, ಎಕ್ಕ 2 3 ಇದು rummy, 7 8 9 ಇದು rummy, ಜಾಕಿ ರಾಣಿ ಮತ್ತು ರಾಜ ಇದು rummy. ನೋಡಿ, ಇಲ್ಲೊಂದು ಫೋರ್ತ್ ಆಗಿದೆ, ಇದು rummy. ಇಲ್ಲಿ ಜೋಕರ್ ಇಲ್ಲ, ಹಿಂಗೂ ಮಾಡ್ಬೋದು ನಾವು rummy ಮಾಡಿಬಿಟ್ಟು ಶೋ ಮಾಡ್ಬೋದು. ಇಲ್ಲಿ ಜೋಕರ್ ಇಲ್ಲ, ಇದೇ ರೀತಿ ಎಲ್ಲ ಒರಿಜಿನಲ್ rummy ಇದ್ದಾವೆ. ಒರಿಜಿನಲ್ rummy ಮಾಡಿಬಿಟ್ಟು ನಾವು ಶೋ ಮಾಡ್ಬೋದು. ನೋಡಿ, ಇನ್ನೊಂದಿದೆ ಇಲ್ಲಿ. ನೋಡಿ, ಇದೊಂದು ತ್ರಿಪ್ಸ್, ಇದು ಸೆಕೆಂಡ್ rummy. ನೋಡಿ, ಇದು ನೋಡಿ, ಜೋಕರ್ ಸೇರಿಸಿ ನಾವು rummy ಮಾಡ್ಬೋದು. ನೋಡಿ, 4 ಜೋಕರ್ ಆದಮೇಲೆ ನೋಡಿ, ಒಂದೇ ಕಲರ್ ಜೋಕರ್ ಇರಬೇಕು, ಒಂದೇ ಕಲರ್ದು ಆ ಸಿಂಬಲ್ಲು, ಒಂದೇ ಕಲರ್ ಸಿಂಬಲ್ ಇರಬೇಕು. 4 5 6 ಆಗಿದೆ. ನೋಡಿ, ಸೆಕೆಂಡ್ rummy 2 ಜೋಕರ್ ಕೊಟ್ಟಿದ್ದು ನಾವು, 11 12 ಮತ್ತು ರಾಜ. ನೋಡಿ, ಇಲ್ಲೊಂದು ಇನ್ನೊಂದು ಟ್ರಿಪ್ಸ್ ಆಗಿದೆ. ಜೋಕರ್ 3 ಜೋಕರ್ ಇದಾವೆ. ನೋಡಿ, ಜೋಕರ್ ಸೇರಿಸಿ rummy ಆಗಿದೆ. ಇಲ್ಲಿ 2 ಜೋಕರ್ ಕೊಟ್ಟಿದ್ವಿ ಸೆಕೆಂಡ್ rummy ಗೆ, ಇಲ್ಲೊಂದು ಟ್ರಿಪ್ಸ್ ಆಗಿದೆ.
ಮತ್ತು ಇನ್ನೊಂದು ನೋಡಿ, ಈ ಥರ rummy ಇದು ಮಾಡೋಕ್ಕಾಗಲ್ಲ, ಶೋ ಮಾಡೋಕ್ಕಾಗಲ್ಲ, ಇದು ರಾಂಗ್ ಶೋ ಆಗುತ್ತೆ. ನೋಡಿ rummy ಆಗಿದೆ, ಸೆಕೆಂಡ್ rummy ಆಗಿದೆ. ಇಲ್ಲಿ ಫೋರ್ತ್ಗೆ ನಾವು ಒಂದೇ ಕಲರು ಕೊಟ್ಟಿದ್ದೀವಿ, ಒಂದೇ ನಂಬರ್ದು, ಇದು ತಪ್ಪಾಗ ರಾಂಗ್ ಆಗುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇರಬೇಕು, ಡಿಫ್ರೆಂಟ್ ಡಿಫ್ರೆಂಟ್ ಸಿಂಬಲ್ ಇರಬೇಕು ಇಲ್ಲಿ ಫೋರ್ತ್ ಮಾಡಬೇಕು ಅಂದರೆ. ನೋಡಿ ಇದು ರಾಂಗ್ ಆಗುತ್ತೆ, ಹಿಂಗೆ ಜೋಡ್ಸಂಗಿಲ್ಲ ಅದು 10. ನೋಡಿ ಇಲ್ಲಿ ಆರ್ಟಿನ್ ಇದೆ ಅದು. ಇದು second rummy okay, rummy okay, ಎಲ್ಲ ಓಕೆ, ಇಲ್ಲಿ ರಾಂಗ್ ಆಗಿದೆ ನೋಡಿ. ಅಲ್ಲಿ ನೋಡು ಈ ಥರನೂ ಮಾಡೋಕ್ಕಾಗಲ್ಲ. ನೋಡಿ rummy ಇಲ್ಲ, ಇಲ್ಲಿ rummy ಇಲ್ಲದೆ ಎಲ್ಲ ಆಗಿದೆ, rummy ಇಲ್ಲ, ಜೋಕರ್ ಇದೆ ನೋಡಿ ಇಲ್ಲಿ ರಾಂಗ್. ಇದು ಒಂದೇ ಕಲರ್ ಒಂದೇ ಸಿಂಬಲ್ ಇರಬೇಕು. ನೋಡಿ ಇನ್ನೊಂದು ನೆಕ್ಸ್ಟು ಅಂದರೆ ಲಂಡನ್ ಮಾಡ್ಬೋದು. ನೋಡಿ ಲಂಡನ್ ಮಾಡಿಬಿಟ್ಟು ನಾವು ರಮ್ಮಿನ ಮಾಡ್ಬೋದು. ನೋಡಿ ಇದು ಆರ್ಟಿನ್ ಇದೆಯಲ್ಲ, ಆರ್ಟಿನ್ 3 ಇದ್ದಾವೆ, ಒಂದೇ ಕಲರು ಒಂದೇ ನಂಬರು, ಇದೊಂದು ಲಂಡನ್ ಅಂತ ಕರೀತಾರೆ. ಈ ಥರ rummy ಮಾಡ್ಬೋದು ನಾವು. ಈ ಥರ ಮಾಡಿದರೂ ನಾವು ಶೋ ಮಾಡ್ಬೋದು. ನೋಡಿ ಸೆಕೆಂಡ್ rummy ಇದೆ, ಇಲ್ಲಿ 4 ಜೋಕರ್ ಸೇರಿಸಿದ್ವಿ 10 10 ಮಧ್ಯಕ್ಕೆ. ಇಲ್ಲಿ ತ್ರಿಪ್ಸಿ ಇದೆ ನೋಡಿ, ಇಲ್ಲಿ ಸೆಕೆಂಡ್ rummy ಇದು ಇದೆ. ಈ ಥರ ಮಾಡ್ಬೋದು. ಈ ಥರ ಲಂಡನ್ ಮಾಡಿಬಿಟ್ಟು ನಾವು rummy ಮಾಡಿ.